ಕರ್ನಾಟಕವನ್ನಾಳಿದ ಮತ್ತೊಂದು ರಾಜ್ಯ ಮನೆತನ ಗಂಗರು. ಗಂಗರ ಕಾಲಮಾನ ಕ್ರಿಸ್ತಶಕ ಮುನ್ನೂರ ಐವತ್ತರಿಂದ ಕ್ರಿಸ್ತಶಕ ಸಾವಿರದ ನಾಲ್ಕರವರೆಗೆ. ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ತಲೆ ಎತ್ತಿದ ರಾಜ್ಯ ಗಂಗರಾಜ್ಯ. ಗಂಗರಾಜ್ಯವು ಹೀಗೆಂದು ಪ್ರಸಿದ್ಧವಾಗಿತ್ತು ಗಂಗವಾಡಿ. ಗಂಗ ರಾಜಧಾನಿ ತಲಕಾಡು. ಗಂಗರ ಸಾಮ್ರಾಜ್ಯ ಒಳಗೊಂಡಿದ್ದ ಪ್ರದೇಶ ಕೋಲಾರ, ಬೆಂಗಳೂರು, ಮೈಸೂರು, ಮಂಡ್ಯ, ತುಮಕೂರು, ಚಾಮನ ಚಾಮರಾಜನಗರ ಜಿಲ್ಲೆಗಳು. ಗಂಗರ ಲಾಂಛನ ಗಜಲಾಂಛನ. ಗಂಗರ ಕಾಲದ ಲೋಕಪ್ರಸಿದ್ಧ ವಾಸ್ತುಶಿಲ್ಪ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಕ್ರಿಸ್ತಶಕ ಒಂಬೈನೂರ ಎಂಬತ್ತೆರಡರಲ್ಲಿ. ಗಂಗರಾಜ್ಯದ ಸಂಸ್ಥಾಪಕರು ದಡಿಗ ಮತ್ತು ಮಾಧವ. ಗಂಗರ ಮೊದಲ ಅರಸ ದಡಿಗ. ಗಂಗರ ರಾಜ್ಯ ಸ್ಥಾಪನೆಗೆ ಪ್ರೇರಣೆ ನೀಡಿದ ಜೈನ ಮುನಿ ಸಿಂಹನಂದಿ. ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ. ದುರ್ವಿನೀತನ ಆಶ್ರಯದಲ್ಲಿದ್ದ ಸಂಸ್ಕೃತದ ಕವಿ ಭಾರವಿ. ದುರ್ವಿನೀತನ ಗುರು ಪೂಜ್ಯಪಾದರು. ಶಬ್ದಾವತಾರ ಎಂಬ ಸಂಸ್ಕೃತ ವ್ಯಾಕರಣ ಗ್ರಂಥ ರಚಿಸಿದವರು ಪೂಜ್ಯಪಾದರು. ದುರ್ವಿನೀತ ತಂದೆ ತಾಯಿ ಜ್ಯೇಷ್ಠಾದೇವಿ ಮತ್ತು ಅವನಿತ. ಗಂಗರ ಪ್ರಸಿದ್ಧ ಮಂತ್ರಿ ಚಾವುಂಡರಾಯ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹವನ್ನು ನಿರ್ಮಿಸಿದ ನಿರ್ಮಿಸಿದವರು ಚಾವುಂಡರಾಯ. ಚಾವುಂಡರಾಯನು ರಚಿಸಿದ ಗದ್ಯ ಕೃತಿ ಚಾವುಂಡರಾಯ ಪುರಾಣ. ಚಾವುಂಡರಾಯರು ರಚಿಸಿದ ಸಂಸ್ಕೃತ ಗ್ರಂಥ ಚರಿತ್ರೆ ಸಾರ. ಗಜಶಾಸ್ತ್ರ ಎಂಬ ಗ್ರಂಥವನ್ನು ಬರೆದವರು ಗಂಗದೊರೆ ಶ್ರೀಪುರುಷ. ಶ್ರವಣಬೆಳಗೊಳದಲ್ಲಿರುವ ಏಕಶಿಲಾಮೂರ್ತಿ ಗೊಮ್ಮಟೇಶ್ವರ ಗೊಮ್ಮಟೇಶ್ವರನ ಎತ್ತರ ಐವತ್ತೇಳು ಅಡಿ. ಗಂಗರ ಶಿವಮಾರನಿಂದ ರಚಿಸಲ್ಪಟ್ಟ ಕನ್ನಡದ ಕೃತಿ ಗಜಾಷ್ಟಕ. ವಡ್ಡಾಕಥೆಯ ಕೃತಿಕರ್ತು ಗುಣಾಢ್ಯ. ಗಂಗರ ಕಾಲದ ಉಚ್ಚ ಶಿಕ್ಷಣ ಕೇಂದ್ರಗಳು ನರಸಮಂಗಲ, ತಲಕಾಡು, ಮಾನ್ ಮಾನ್ಯಪುರ, ಶ್ರವಣಬೆಳಗೊಳ. ಗಂಗರ ಕಾಲದ ಆಡಳಿತ ವಿಭಾಗಗಳು ನಾಡು, ಕಂಪಣ, ಗ್ರಾಮ. ಗಂಗರ ಪ್ರಮುಖ ಧರ್ಮ ಜೈನ ಧರ್ಮ.
ಗಂಗರ ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳು ತಲಕಾಡು, ಕೋಲಾರ, ಶ್ರವಣಬೆಳಗೊಳ. ಛಂದೋಬುಧಿ ಎಂಬ ಕೃತಿಯ ಕರ್ತೃ ನಾಗವರ್ಮ. ಇದು ಗಂಗ ಗಂಗರ ಸ ಗಂಗರ ಆಡಳಿತದ ವಿಷಯಗಳು. ಈ ಮಾಹಿತಿ.